Hello everyone, welcome back to my YouTube channel. So Aadhya Sonu ವ್ಲಾಗ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗ್ತಾ ಇದೆಯಾ ಏನು ಅಂತ ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್, ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಸೊ ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಏನು ವಿಷಯ ತೊಗೊಂಡ್ಬಂದಿದ್ದೀನಿ ಅಂತ ಹೇಳಿದ್ರೆ, ಸೊ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ಹೌದು, ಜೀ ಕನ್ನಡದಲ್ಲಿ Saregamapa audition ಶುರು ಆಗ್ತಾ ಇದೆ. ನಿಮ್ಮ ಮನೇಲಿ ಯಾರಾದರೂ ಹಾಡೋ ಮಕ್ಕಳಾಗಿರ್ಬೋದು ಅಥವಾ ವಯಸ್ಸಾದವರು ಇರ್ಬೋದು, ಸೊ ಆಡಿಷನ್ ನಡೀತಾ ಇದೆ, ಪ್ಲೀಸ್ ಹೋಗಿ ಅಟೆಂಡ್ ಮಾಡಿ. ಏಜ್ ಬಂದು 6ರಿಂದ 60 ವರ್ಷ ಒಳಗಡೆ ಇರೋ ಯಾರಾದರೂ ಆಗಲಿ ಹೋಗಿ ನೀವು ಪಾರ್ಟಿಸಿಪೇಟ್ ಮಾಡ್ಬೋದು. ಸೊ ಎಲ್ಲೆಲ್ಲಿ ಆಡಿಷನ್ ನಡೀತೆ ಏನೇನು ಅಂತ ನಾನು ಡೀಟೇಲ್ಸ್ ಹೇಳ್ತಾ ಹೋಗ್ತೀನಿ. ಸೊ because ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಗೆ ತುಂಬ ಇಂಟ್ರೆಸ್ಟ್ ಇತ್ತು ಆಡಬೇಕು ಅಂತ ಹೇಳ್ಬಿಟ್ಟು ಅಥವಾ ಆ್ಯಕ್ಟಿಂಗ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಬಟ್ ಆವಾಗ ನಮ್ಮ ತಂದೆ ತಾಯಿ ಅಷ್ಟು ನಮಗೆ ಗಮನ ಕೊಟ್ಟಿಲ್ಲ. ಆವಾಗೆಲ್ಲೂ TV ಮಾಧ್ಯಮ ಆಗಲಿ ಸೋಷಿಯಲ್ ಮೀಡಿಯಾ ಆಗಲಿ ಯಾವುದು ಕೂಡ ಇರಲಿಲ್ಲ. ಸೊ ಈಗಂತೂ ಒಂದು ಆ್ಯಕ್ಟಿಂಗ್ ಹೋಗ್ಬೇಕಾದ್ರೂ ಆಡಿಷನ್ಸ್ ನಾವು ಹೋಗೋಕ್ಕೆ ಟ್ರೈ ಮಾಡ್ಬೋದು, ಗ್ರೂಪ್ಸಲ್ಲಿ ಶೇರ್ ಮಾಡ್ತಾರೆ. ಸೊ ನಮಗೆ ಹೋಗೋದಕ್ಕೆ ಒಂದು ಸ್ಟೆಪ್ ಅಂತ ಸಿಗುತ್ತೆ, ಸೊ ಹೋಗ್ಬೋದು. ಹಾಗಾಗಿ ಸೊ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ ಆಡಿಷನ್ ಎಲ್ಲೆಲ್ಲಿ ನಡೀತೆ, ಸ್ಟಾರ್ಟ್ ಆಗಿದೆಯಾ, ಯಾವ ಏಜು, ಏನೇನು ತೊಗೊಂಡೋಗ್ಬೇಕು ಅಂತ. ಹಾಗಾಗಿ ನಾನು ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಲಿ ಅಂತ ವಿಡಿಯೋ ಮಾಡ್ತಿದ್ದೀನಿ ಅಷ್ಟೇ. ಸೊ ಎಲ್ಲೆಲ್ಲಿ ನಡೆಯುತ್ತೆ, ಯಾವ ಏಜವ್ರಿಗೆ ಅಂತ ಹೇಳಿದ್ರೆ 6ರಿಂದ 60 ವರ್ಷ, 6 ವರ್ಷ ಮಗುವಿಂದ ಹಿಡಿದು 60 ವರ್ಷ ಏಜ್ ಆದವ್ರವರೆಗೂ ಆಡಿಷನ್ ಅಟೆಂಡ್ ಮಾಡ್ಬೋದು. ಸೊ ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ, 6ರಿಂದ 60 ಏಜ್ ಒಳಗಡೆ ಯಾರಾದರೂ ಕೂಡ ಅಟೆಂಡ್ ಮಾಡ್ಬೋದು ಆಡಿಷನ್ಸು. ಅದಾದಮೇಲೆ ಏನೇನು ತೊಗೊಂಡೋಗ್ಬೇಕು ಆಡಿಷನ್ಗೆ ಅಂತ ಹೇಳಿದ್ರೆ, 2 ಪಾಸ್ಪೋರ್ಟ್ ಸೈಜ್ ಫೋಟೋ ತೊಗೊಂಡೋಗ್ಬೇಕು, ಹಾಗೆ ಆಧಾರ್ ಕಾರ್ಡ್ ತೊಗೊಳ್ಳೋಬೇಕು. 2 passport size photo and Aadhaar ಕಾರ್ಡ್ನ ಕಂಪಲ್ಸರಿ ತೊಗೊಂಡೋಗ್ಬೇಕು, ಓಕೆನಾ? ಅದಾದಮೇಲೆ ಎಲ್ಲೆಲ್ಲಿ ಆಡಿಷನ್ ನಡೀತೆ, ಯಾವಾಗ ಅಂತ ಕೇಳೋದಾದರೆ ಸೆಪ್ಟೆಂಬರಿಂದ ಅಕ್ಟೋಬರ್ವರೆಗೂ ಆಡಿಷನ್ ನಡೀತೆ. ಯಾವ್ಯಾವ ಡೇಟ್ ಅಂತ ನಾನು ಹೇಳ್ತಾ ಹೋಗ್ತೀನಿ. ಸೊ ಸೆಪ್ಟೆಂಬರ್ 21 ಶಿರಸಿ ಮತ್ತು ಕಲಬುರಗಿಯಲ್ಲಿ ನಡೀತೆ. September 21 Sirsi and Kalaburagi. So ಹಾಗೆ ಸೆಪ್ಟೆಂಬರ್ 22 ಶಿವಮೊಗ್ಗ ಮತ್ತು ವಿಜಯಪುರ, ಶಿವಮೊಗ್ಗ ಆ್ಯಂಡ್ ವಿಜಯಪುರ. ಹಾಗೆ ಸೆಪ್ಟೆಂಬರ್ 28 ಹಾಸನ ದಾವಣಗೆರೆಯಲ್ಲಿ ನಡೆಯುತ್ತೆ. ಸೊ ಸೆಪ್ಟೆಂಬರ್ 28 ಹಾಸನ ದಾವಣಗೆರೆ. ಹಾಗೆ ಸೆಪ್ಟೆಂಬರ್ 29 ಉಡುಪಿ ಹಾಗೆ ಚಿತ್ರದುರ್ಗದಲ್ಲಿ ನಡೆಯುತ್ತೆ. 29ಕ್ಕೆ ಉಡುಪಿ ಹಾಗೆ ಚಿತ್ರದುರ್ಗದಲ್ಲಿ ನಡೆಯುತ್ತೆ. ಹಾಗೆ ಅಕ್ಟೋಬರ್ 5ಕ್ಕೆ ಮೈಸೂರು ಆ್ಯಂಡ್ ಬಳ್ಳಾರಿ, ಮೈಸೂರು ಮತ್ತು ಬಳ್ಳಾರಿಯಲ್ಲಿ ಎರಡು ಕಡೆ ನಡೆಯುತ್ತೆ. ಸೊ ಅಕ್ಟೋಬರ್ 6ರಂದು ಬ್ಯಾಂಗ್ಳೂರು ಮತ್ತು ಕೊಪ್ಪಳ, ಅಕ್ಟೋಬರ್ 6 ಬ್ಯಾಂಗ್ಳೂರು ಆ್ಯಂಡ್ ಕೊಪ್ಪಳದಲ್ಲಿ ನಡೆಯುತ್ತೆ. ಅಕ್ಟೋಬರ್ 12 ತುಮಕೂರು ಮತ್ತು ಬೆಳಗಾವಿ, ತುಮಕೂರು ಮತ್ತು ಬೆಳಗಾವಿಯಲ್ಲಿ ನಡೆಯುತ್ತೆ. ಹಾಗೆ ಅಕ್ಟೋಬರ್ 13 ಮತ್ತು ಬೆಂಗಳೂರು ಹುಬ್ಬಳ್ಳಿಯಲ್ಲಿ ನಡೆಯುತ್ತೆ. ಸೊ ಅಕ್ಟೋಬರ್ 13 ಬ್ಯಾಂಗ್ಳೂರು ಆ್ಯಂಡ್ ಹುಬ್ಬಳ್ಳಿ ಇಷ್ಟು ದಿನ ಸೊ ಆಡಿಷನ್ಸ್ ನಡೆಯುತ್ತೆ. ತಪ್ಪದೆ ನಿಮ್ಮ ಮನೇಲಿ ಯಾರಾದರೂ ತುಂಬ ಜನ ಟ್ಯಾಲೆಂಟೆಡ್ ಇರ್ತಾರೆ, ಟ್ಯಾಲೆಂಟೆಡ್ ಪರ್ಸನ್ ತುಂಬ ಜನ ಇರ್ತಾರೆ, ಬಟ್ ಅವ್ರಿಗೆ ಯಾವುದೇ ಒಂದು ವೇದಿಕೆ ಸಿಕ್ಕಿರಲ್ಲ. ಪ್ಲೀಸ್ ಆ ಥರ ಅವ್ರು ಯಾರಾದರೂ ನಿಮ್ಮ ಅಕ್ಕಪಕ್ಕ ಇದ್ರೂ ಪ್ಲೀಸ್ ಹೋಗಿ ಅವ್ರಿಗೆ ಹೇಳಿ ಡೇಟ್ಸು. ಸೊ ಅವ್ರಿಗೆ ಇಂಟ್ರೆಸ್ಟ್ ಇದ್ದರೆ ಅವರು ಕೂಡ ಆಡಿಷನ್ಗೆ ಹೋಗಿ ಅಟೆಂಡ್ ಮಾಡಿಬಿಟ್ಟು ಬರಲಿ. ಲಕ್ಕಿದ್ರೆ ಯಾರಿಗೆ ಗೊತ್ತು, ಯಾರು ಬೇಕಾದರೂ ಸೆಲೆಕ್ಟ್ ಆಗ್ಬೋದಲ್ವಾ? ಲಕ್ ಅನ್ನೋದೊಂದಿದ್ದರೆ ಲೈಫ್ ಹೆಂಗೆ ಬೇಕಾದರೂ ಚೇಂಜ್ ಆಗ್ಬೋದು. ಸೊ ಹಾಗಾಗಿ ಎಲ್ಲರಿಗೂ ಆಲ್ the best ಹೇಳ್ತೀನಿ. ಸೊ ಹಾಗೆ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಎಲ್ಲರೂ ಹೋಗಿ ಅಟೆಂಡ್ ಮಾಡ್ತೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye.